ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ತಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್ ಎಲ್ರಿಗೂ. ನೋಡಿ, ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಯಿದ್ದೆ, ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಅಕ್ಕಿ ಇಟ್ಬಿಟ್ಟು ಅಕ್ಕಿಗೆ ಅರಿಶಿನ ಕುಂಕುಮ ಮತ್ತು ಎಲ್ಲ ಹಾಕ್ಬಿಟ್ಟು ನೋಡಿ ಕಳಸಕ್ಕೆ ಅದ್ರ ತುಂಬ ನೀರು ತುಂಬಿ ಇಟ್ಟಿದ್ದೀನಿ. ನೋಡಿ, ಸೀರೆ ಎಲ್ಲ ಉಡ್ಸಿ ಹಾಕಿ ಆಯಿತು. ನೋಡಿ, ಎಲ್ಲ ಅಲಂಕಾರ ಎಲ್ಲನೂ ಮಾಡಿದ್ದೀನಿ. ಇವಾಗ ನಾನು ಕಳಶಕ್ಕೆ ಏನೇನು ಹಾಕಬೇಕು ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಷ್ಟು ಸಾಮಗ್ರಿಗಳನ್ನು ಕಳಶಕ್ಕೆ ಹಾಕಬೇಕು ನೋಡಿ. ಗೋಡಂಬಿ, ದ್ರಾಕ್ಷಿ, ಅರಿಶಿನ, ಏಲಕ್ಕಿ, ಕವಚೆ ಇಷ್ಟನ್ನು ಹಾಕ್ಬಿಟ್ಟು ನೋಡಿ ಒಂದೊಂದಾಗಿ ಒಂದೊಂದಾಗಿ ಅದರೊಳಗಡೆಗೆ ಸೇರಿಸ್ತಾ ಇದ್ದೀನಿ ನೀಟಾಗಿ. ಅದೆಲ್ಲ ಹಾಕಿ ಆದಮೇಲೆ ಮಾಮೂಲಿ ಇವಾಗ ಕಳಶಕ್ಕೆ ನಾವೇನೆಲ್ಲ ಅಲಂಕಾರ ಮಾಡ್ತೀವಿ, ಕಳಶ ಮತ್ತು ಚೊಂಬಿಡೋದು. ನಾನಿಲ್ಲೇನು ಚೊಂಬೇನು ಇಟ್ಟಿಲ್ಲ, ಅದ್ರ ಮೇಲೇ ಕಾಯಿ ಇಟ್ಬಿಟ್ಟು ಕಾಯಿ ಮೇಕೆ ಮುಖವಾಡ ಹಾಕ್ತಾಯಿದ್ದೀನಿ ನೋಡಿ. ಮುಖವಾಡ ಕಟ್ತಾಯಿದ್ದೀನಿ. ಇವಾಗ ಸರಗಳೆಲ್ಲನೂ ಹಾಕ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಇವತ್ತು ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ನೋಡಿ, ನಾನು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ಪೂಜೆನ. ಇವಾಗೆಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಆದಮೇಲೆ, ಅಲಂಕಾರ ಎಲ್ಲ ಮಾಡಿ ಆದಮೇಲೆ ಈಗ ರಂಗೋಲಿ ಹಾಕೋಣ ಅಂದ್ಬಿಟ್ಟು ಬೆಳಗ್ಗೆ ಆಯಿತು, ಆರು ಗಂಟೆ ಆಯಿತು. ರಂಗೋಲಿ ಹಾಕೋಣ ಅಂದ್ಬಿಟ್ಟು ರಂಗೋಲಿ ಹಾಕೋಕೆ ಆಚೆಗೆ ಬಂದೆ. ನೋಡಿ, ಚೆನ್ನಾಗಿದೆ ಫ್ರೆಂಡ್ಸ್. ಸಿಂಪಲ್ಲಾಗಿ ಬೇಗ ಬೇಗ ಬಿಟ್ಟಿದ್ದೀನಿ. ಒಂದು ಚೂರು ಚೂರು ಸೋನೆ ಬರ್ತಾಯಿತ್ತು, ಅದಕ್ಕೆ ಚಿಕ್ಕದಾಗಿ ಬಿಟ್ಟಿದ್ದೀನಿ. ಬಂದು ಇವಾಗ ದೀಪಗಳೆಲ್ಲನೂ ಹಚ್ಚೋಣ. ದೀಪಗಳೆಲ್ಲನೂ ಹಚ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸಿಂಪಲ್ಲಾಗಿ ಪೂಜೆ ಮಾಡುವುದು.
ಮನೆಯಾಗ ಮುರ್ಸು.
ಇದಕ್ಕೆ ಬೀಳ್ಬೋದು.
ಅಲ್ಲಿ.
Raja Chintu.